ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯ ಗೌರವಿನಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ದುರ್ಗಾ ಲಕ್ಷ್ಮಿ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ. ದುರ್ಗೆ ದುಃಖವನ್ನ ತೆಗೆದು ಬಿಸಾಕುವಂತಹ ಒಂದು ಶಕ್ತಿ ಇರ್ತಕ್ಕಂಥವಳು. ಲಕ್ಷ್ಮಿ ನಮ್ಗೆ ಒಳ್ಳೆಯ ಆನಂದ, ಐಶ್ವರ್ಯ, ಅನುಕೂಲವನ್ನ ಮಾಡ್ಕೊಂತಕ್ಕಂಥ ದೇವಿ. ಈ ದುರ್ಗಾ ಲಕ್ಷ್ಮಿ ಪೂಜೆ ಅಂತಕ್ಕಂಥದ್ದು ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಯಾವತ್ತು ಮಾಡ್ಬೇಕು, ಯಾವ ರೀತಿಯಲ್ಲಿ ಮಾಡ್ಬೇಕು, ಯಾವ ಮಂತ್ರವನ್ನ ಹೇಳ್ಬೇಕು, ಇದೆಲ್ಲ ತುಂಬಾ ಇಂಪಾರ್ಟೆಂಟ್. ಈ ದುರ್ಗಾ ಲಕ್ಷ್ಮಿ ಪೂಜೆಯನ್ನ ಯಾರು ಮಾಡ್ತಾರೆ, ಅವರ ಮನೆಯಲ್ಲಿ ಸದಾಕಾಲ ಒಂದು ಐಶ್ವರ್ಯ ಅಂತಕ್ಕಂಥದ್ದು ತುಂಬಿ ತುಳುಕ್ತಾ ಇರುತ್ತೆ, ಒಳ್ಳೆಯ ಒಂದು ಅಭಿವೃದ್ಧಿ ಆಗುತ್ತೆ, ಅನುಕೂಲ ಆಗುತ್ತೆ. ಹಾಗಾಗಿ ದುರ್ಗಾ ಲಕ್ಷ್ಮಿ ಪೂಜೆಯನ್ನ ಮಾಡ್ಬೇಕಾದ್ರೆ ನೀವು ಅದಕ್ಕೆ ಇಂತಿಷ್ಟು ನಿಯಮಗಳಿದೆ, ಆ ನಿಯಮಗಳ ಪ್ರಕಾರವಾಗಿ ಮಾಡ್ಬೇಕು. ಸರಳವಾಗಿ ಹೇಳಿ ಗುರುಗಳೇ ಅಂತಾರೆ. ಸರಳವಾಗಿ ನಾನು ಹೇಳ್ಬೋದು, ಆದ್ರೆ ನಿಮ್ಗೆ ಅದ್ರ ಫಲ ಸಿಗ್ಬೇಕಲ್ಲ, ರಿಸಲ್ಟ್ ಸಿಗ್ಬೇಕಲ್ಲ. ಹಂಗಾಗಿ ಆ ದುರ್ಗಾ ಲಕ್ಷ್ಮಿಯ ಒಂದು ಪೂಜೆಯನ್ನ ಮಾಡ್ಬೇಕು ಅಂತ ಹೇಳಿದ್ರೆ ದುರ್ಗಾ ಲಕ್ಷ್ಮಿ ಯಂತ್ರ ಬರುತ್ತೆ, ಕೈಯಲ್ಲಿ ಬಡ್ದಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಯಂತ್ರ. ಆ ಯಂತ್ರವನ್ನ ತಗೊಂಡು ಹೋಗ್ಬೇಕು. ತಗೊಂಡು ಹೋಗಿ ಒಂದು ಬಿಳಿಯ ಬಟ್ಟೆಯ ಮೇಲೆ ಶ್ರೀಕಾರವನ್ನು ಬರೆದು ಅದರ ಮೇಲೆ ಒಂದ್ ಸ್ವಲ್ಪ ಅಕ್ಕಿ ಹಾಕಿ ಅದರ ಮೇಲೆ ಈ ದುರ್ಗಾ ಯಂತ್ರ, ದುರ್ಗಾ ಲಕ್ಷ್ಮಿ ಯಂತ್ರವನ್ನು ಸ್ಥಾಪನೆ ಮಾಡಬೇಕು. ಸ್ಥಾಪನೆ ಮಾಡಿ ಒಂದು ಅರಿಶಿನ, ಕುಂಕುಮ, ಗಂಧ, ಸಿಂಧೂರ ಎಲ್ಲ ಹಾಕಿ ಊದ್ಬತ್ತಿ ಎಲ್ಲ ಬೆಳಗಿ ಒಂದಷ್ಟು ಹೂವಿಂದ ಅರ್ಚನೆಯನ್ನ ಮಾಡಿ ಆ ಕಡೆ ಈ ಕಡೆ ದೀಪವನ್ನು ಇಟ್ಟು ಬೆಳಗಿಸಿ ಧೂಪ ದೀಪ ನೈವೇದ್ಯ ಕೊಟ್ಟು ಒಂದು ಆರತಿ ಮಾಡಿ, ಆರತಿ ಆದ್ಮೇಲೆ ದುರ್ಗಾ ಲಕ್ಷ್ಮಿ ಮೂಲ ಮಂತ್ರವನ್ನ, ನಾವು ನಿಮ್ಗೆ ಕೊಡುವಂತಹ ಮೂಲ ಮಂತ್ರವನ್ನ ಆ ಯಂತ್ರದ ಮುಂದೆ ಕೂತು ಹೇಳ್ತಾ ಆ ಒಂದು ಎಷ್ಟು ನಾವು ಮಂತ್ರ ಜಪವನ್ನು ಮಾಡ್ಲಿಕ್ಕೆ ಹೇಳಿರ್ತೀವಿ ಅಷ್ಟು ಜಪವನ್ನು ಮಾಡ್ತಾ ಆ ಯಂತ್ರದ ಪೂಜೆ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನೀವು ತೆಗೆದಿಟ್ಟು ಮತ್ತೆ ನೆಕ್ಸ್ಟ್ ಒಂದು ಸಮಯದಲ್ಲಿ ಅದನ್ನ ಮತ್ತೆ ಇಟ್ಕೊಂಡು ಮತ್ತೆ ಪೂಜೆ ಮಾಡ್ತಾ ಹೋಗ್ಬೇಕು. ಇದನ್ನ ಕಂಪ್ಲೀಟ್ ಆಗಿ ನೀವು ಯಾವ ತರ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಒಂದು ಬಿಳಿಯ ಬಟ್ಟೆಯಲ್ಲಿ ಶ್ರೀಕಾರವನ್ನು ಬರೆದಿಟ್ಕೊಳ್ಳಿ ಅರ್ಶಿಣದಲ್ಲಿ, ಅದಕ್ಕೆಲ್ಲ ಕುಂಕುಮ ಹಚ್ಬಿಟ್ಟು ಇಟ್ಕೊಳ್ಳಿ, ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ.
ಉತ್ತರ ದಿಕ್ಕಿನಲ್ಲಿ ಕೂತ್ಕೊಳ್ಳಿ. ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡು ನಿಮ್ಮ ಎದುರುಗಡೆ ಬಿಳಿಯ ಬಟ್ಟೆ ಇರುತ್ತೆ, ಅದ್ರ ಮೇಲೆ ಈ ದುರ್ಗಾ ಲಕ್ಷ್ಮಿ ಯಂತ್ರವನ್ನ ಸ್ಥಾಪನೆ ಮಾಡಿ. ಆ ಕಡೆ ಈ ಕಡೆ ದೀಪ ಇಟ್ಟು ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೀಪವನ್ನ ಬೆಳಗಿಸಿ, ಆ ಯಂತ್ರಕ್ಕೆ ಅರಿಶಿನ ಕುಂಕುಮ ಗಂಧ ಸಿಂಧೂರ ಹಾಕಿ, ಮತ್ತೆ ಹೂವನ್ನ ದುರ್ಗಾ ಅಷ್ಟೋತ್ತರ ನಿಮ್ಗೆಲ್ಲ ಸಿಗುತ್ತೆ, ಆ ದುರ್ಗಾ ಅಷ್ಟೋತ್ತರವನ್ನ ಮಾಡಿ, ಲಕ್ಷ್ಮೀ ಅಷ್ಟೋತ್ತರವನ್ನ ಮಾಡಿ, ಕುಂಕುಮಾರ್ಚನೆ ಪುಷ್ಪಾರ್ಚನೆಯನ್ನು ಮಾಡಿ, ಊದ್ಬತ್ತಿಯನ್ನ ಬೆಳಗಿ, ನೈವೇದ್ಯವನ್ನ ಮಾಡಿ, ಆರತಿಯನ್ನ ಮಾಡಿ. ಆರತಿ ಆದ್ಮೇಲೆ ಒಂದು ಜಪಮಾಲೆಯನ್ನ ಕೈಯಲ್ಲಿ ಇಟ್ಕೊಂಡು, ಆ ಜಪಮಾಲೆ ಕೂಡ ನಮ್ಮಲ್ಲೇ ಸಿಗುತ್ತೆ, ನಾವು ಕೊಡ್ತೀವಿ. ಆ ಜಪಮಾಲೆಯನ್ನ ಕೈಯಲ್ಲಿ ಇಟ್ಕೊಂಡು ದುರ್ಗಾ ಲಕ್ಷ್ಮಿಯ ಮೂಲ ಮಂತ್ರ ಜಪವನ್ನ ಶುರು ಮಾಡಿ. ಪ್ರತಿ ಅಷ್ಟಮಿಯ ದಿನ, ಅಂದ್ರೆ ಅಷ್ಟಮಿ ಎರಡು ಸಲ ಬರುತ್ತೆ, ಅಮಾವಾಸ್ಯೆ ಆಗಿದ್ದ ಎಂಟನೇ ದಿನಕ್ಕೆ ಬರುತ್ತೆ, ಹುಣ್ಣಿಮೆ ಆಗಿದ್ದ ಎಂಟನೇ ದಿನಕ್ಕೆ ಬರುತ್ತೆ. ಅಮಾವಾಸ್ಯೆ ಆಗಿದ್ದ ಎಂಟನೇ ದಿನ ಮಾಡಬಾರ್ದು, ಹುಣ್ಣಿಮೆ ಆಗಿದ್ದ ಎಂಟನೇ ದಿನಕ್ಕೆ ಕರೆಕ್ಟ್ ಆಗಿ ತಿಂಗಳು ಒಂದ್ಸಲ ಒಂಬತ್ತು ತಿಂಗಳುಗಳ ಕಾಲ ಈ ಒಂದು ಪೂಜೆಯನ್ನ ಮಾಡ್ಬೇಕು. ಪ್ರತಿ ಅಷ್ಟಮಿಯಲ್ಲಿ ಕೂತ್ಕೊಂಡು ಆ ದುರ್ಗಾ ಲಕ್ಷ್ಮಿಯ ಒಂದು ಮಂತ್ರವನ್ನ ಸಾವಿರದ ಎಂಟು ಸಲ ಹೇಳ್ಕೊಂಡು ಬರ್ಬೇಕು. ಇದೇ ತರ ನೀವು ಪ್ರತಿ ಅಷ್ಟಮಿಯಲ್ಲಿ ಮಾಡ್ತಾ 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 ಕೊನೆಗೆ ನೀವು ಪೂಜೆ ಮಾಡಿರ್ತಕ್ಕಂಥ ಆ ಒಂದು ಶಕ್ತಿ ಅದರಲ್ಲಿ ತುಂಬಿದ ಮೇಲೆ, ಆ ಯಂತ್ರದಲ್ಲಿ ತುಂಬಿಸಿ ಆ ಯಂತ್ರವನ್ನ ಪರ್ಮನೆಂಟ್ ಆಗಿ ಶಾಶ್ವತವಾಗಿ ನಿಮ್ಮ ಮನೆಯ ದೇವರ ಮನೆಯಲ್ಲಾಗ್ಲಿ ಅಥವಾ ನೀವು ನಿಮ್ಮ ಮಲಗುವ ರೂಮಲ್ಲಿ ಏನು ಒಂದು ಬೀರು ಇಟ್ಕೊಂಡಿರ್ತೀರೋ ಆ ಬೀರು ಒಳಗಡೆ ಆಗ್ಲಿ, ಅಥವಾ ಯಾರಿಗೂ ಕಾಣಿಸ್ದೇ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಾಗ್ಲಿ ಹಾಕಿ ಪ್ರತಿ ದಿವಸ ಆ ಒಂದು ಯಂತ್ರವನ್ನ ನೋಡಿ ಕೈ ಮುಕ್ಕೊಂಡ್ರೆ ಸಾಕು, ಎನರ್ಜಿ ಅಂತಕ್ಕಂಥದ್ದು ನಿಮ್ಗೆ ಬಂದು ಮನೆಯಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಹೋಗಿ ಒಂದಷ್ಟು ಅನುಕೂಲ, ಅಭಿವೃದ್ಧಿ ಎಲ್ಲವೂ ಕೂಡ ಸಿಗುತ್ತೆ. ಅಂತ ಅದ್ಭುತವಾಗಿರ್ತಕ್ಕಂಥ ಒಂದು ದುರ್ಗಾ ಲಕ್ಷ್ಮಿ ಪೂಜೆ. ಇದ್ರ ಬಗ್ಗೆ ಇನ್ನೂ ಒಂದು ಸಾಕಷ್ಟು ಹೇಳುವಂಥದ್ದಿದೆ. ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ರೆ ಆ ಯಂತ್ರವನ್ನ ನಮ್ಮಲ್ಲಿ ತಗೊಂಡು, ಜಪಮಾಲೆಯನ್ನ ತಗೊಂಡು, ಆ ಕೊಡುವಂತ ಮಂತ್ರವನ್ನ ತಗೊಂಡು ಈ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನ ಪ್ರಾರಂಭ ಮಾಡಿ. ನಿಮ್ಗೆ ಒಂದು ಅಷ್ಟಮಿ ಕಳೆದು ಬರೋ ಅಷ್ಟಮಿ ಬರೋ ಅಷ್ಟರಲ್ಲಿ ನಿಮ್ಗೆ ರಿಸಲ್ಟ್ ಸಿಗ್ಬಿಡುತ್ತೆ. ಇನ್ನೂ ಅದ್ಭುತವಾಗಿರ್ತಕ್ಕಂಥ ಒಂದು ಕೆಲವು ವಿಚಾರಗಳಿದೆ, ನೀವು ಬಂದಾಗ ಅದನ್ನು ಹೇಳ್ತೀನಿ. ನಮಸ್ಕಾರ.